ನಮ್ಮ ರಾಜ್ಯ ಕೃಷಿ ಆಧಾರಿತ ರಾಜ್ಯ. ಕರ್ನಾಟಕ ರಾಜ್ಯದ ಪ್ರಮುಖ ಬೆಳೆ ಯಾವುದಾದ್ರು ಅಂತ ಯಾವುದು ಅಂತ ಕೇಳಿದಾಗ ನಮ್ಮ ಮಕ್ಕಳಿಗೆ ಇವತ್ತು ಓ ಎಮ್ ಆರ್ ಶೀಟಲ್ಲಿ ಫಸ್ಟ್ ಕ್ವಶನ್ ಕೇಳಿದರೆ ರಾಗಿ. ಅತಿ ಹೆಚ್ಚು ರಾಗಿಯನ್ನು ಬೆಳೀತಕ್ಕಂಥ ಪ್ರದೇಶ ಮತ್ತು ಉಪಯೋಗಿಸ್ತಕ್ಕಂಥ ಜಿಲ್ಲೆಗಳು ಯಾವ್ದಾದ್ರು ಇದ್ದರೆ ಅಂದರೆ ಅದು ಮಂಡ್ಯ, ಮೈಸೂರು, ಹಾಸನ ಈ ಭಾಗನೇ, ಕೋಲಾರ, ಈ ಕೋಲಾರ ಬರುತ್ತೆ. ಅತಿ ಹೆಚ್ಚು ರಾಗಿಯನ್ನು ಬಳಕೆ ಮಾಡೋದು ಮತ್ತು ಬೆಳೀತಕ್ಕಂಥದ್ದು. ಈಗ ಏನಾಗಿದೆ, ಈ ರಾಗಿ ಉತ್ತರ ಭಾರತದವರೆಗೂ ಹೋಗಿದೆ. ರಾಗಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಆಹಾರ ಅನ್ನೋದು, ಮತ್ತು ಇದರಿಂದ ಎಲ್ಲ ಆರೋಗ್ಯಕ್ಕೆ ಪೂರ್ಣವಾಗಿರ್ತಕ್ಕಂಥ ಮನುಷ್ಯ, ಈವನ್ ವಯೋವೃದ್ಧರು ಉಪಯೋಗಿಸ್ತಕ್ಕಂಥ ಉತ್ತಮವಾದ ಆಹಾರ ಯಾವ್ದಾರು ಇದೆ ಅಂದರೆ ಅದು ರಾಗಿ ಅನ್ನೋದು ಇಡೀ ಆಲ್ ಓವರ್ ಇಂಡಿಯಾಕ್ಕೆ ಪ್ರಸಿದ್ಧಿಯಾಗಿದೆ. ಅದು ವಿಶೇಷವಾಗಿ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ರಾಗಿ ಅನ್ನೋದು ಫೈವ್ ಸ್ಟಾರ್ ಹೋಟ್ಲಲ್ಲೂ ಕೂಡ ಇಂಟ್ರೊಡ್ಯೂಸ್ ಆಗಿ ಇವತ್ತು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದೆಲ್ಲ ಇದ್ದಿದ್ದು ಮಾನ್ಯ ಜಯಚಾಮರಾಜ ಒಡೆಯರು ಅಲ್ಲಿ ಮೇಲೆ ಇದೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಫೋಟೋ ಅಲ್ಲಿ ಇಟ್ಟಿದ್ದೀವಿ ನಾವು. ಇವತ್ತು ಕನ್ನಂಬಾಡಿಯನ್ನು ಕಟ್ಟಿದಂಥ ಉದ್ದೇಶ ಈ ನಾಡಿನಲ್ಲಿ ಕೃಷಿ ಬದುಕು ಅತಿ ಹೆಚ್ಚಾಗಬೇಕು, ಶ್ರೀಮಂತ ಆಗಬೇಕು, ಕೃಷಿ ಲಾಭದಾಯಕ ಅಂತೇಳಿ ನಮ್ಮ ಯುವಕರಲ್ಲಿ ಬರಬೇಕು ಅಂತೇಳಿ ಅಂತ. ಇವತ್ತು ಯಾವ ಮಕ್ಕಳಲ್ಲಿ ಕೃಷಿ ಲಾಭದಾಯಕ ಅನ್ನೋದು, ನಾವೆಲ್ಲ ಕೃಷಿ ಕುಟುಂಬದಿಂದ ಬಂದವರು, ಕೃಷಿ ಬದುಕನ್ನೇ ನಮ್ಮ ಅಜ್ಜ ನಮ್ಮ ಅಪ್ಪಗಳು ಎಲ್ಲ ಮಾಡ್ಕೊಂಬಂದಂಥ ಸಲ ಇವತ್ತು ನಮ್ಮ ಮಕ್ಕಳು ಕೃಷಿ ಬದುಕಿಂದ ದೂರ ಆಗ್ತಾ ಇದ್ದಾರೆ. ನೂರಕ್ಕೆ ನೂರು ಇದು ಒಪ್ಕೋಬೇಕಾಗ್ತದೆ. ಇವತ್ತು ಕೃಷಿ ಬದುಕಿಂದ ದೂರ ಯಾಕೆ ಆಗ್ತಾ ಇದ್ದಾರೆ ಅವರು ಅಂದರೆ, ಕೃಷಿ ಬದುಕು ಲಾಭದಾಯಕ ಅಲ್ಲ ಅಂತೇಳಿ ಅನ್ನಿಸ್ಬಿಟ್ಟಿದೆ ಅವರಿಗೆ. ನೂರಕ್ಕೆ ನೂರು ಅನ್ಬಿ ಅದು ಹೈನುಗಾರಿಕೆ ಇರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳಿರ್ಬೋದು, ಇವೆಲ್ಲ ಎಲ್ಲ ಎನಿ ಕೃಷಿ ಬದುಕು ಲಾಭದಾಯಕ ಅಲ್ಲ ಅಂತ ನಮ್ಮ ಮಕ್ಕಳಿಂದ ದೂರ ಸರಿದೆ. ಮತ್ತು ಕಷ್ಟ, ಇವತ್ತು ಇವತ್ತು ಕಾರ್ಮಿಕರು ಸಿಗ್ತಕ್ಕಂಥದ್ದು ಭಾಳ ಕಷ್ಟ ಆಗಿದೆ ಇವತ್ತು. ಹಾಗಿದ್ರೆ ಇವತ್ತು ಕನ್ನಂಬಾಡಿ ಕಟ್ಟೆ ಕಟ್ಟುವಾಗ ಇದು ಸಂಪೂರ್ಣವಾಗಿ ಈ ನೀರು ಕೃಷಿ ಬದುಕಿಗೆ ಉಪಯೋಗ ಆಗಬೇಕು ಅಂತ ಕಬಿನಿ ಎಲ್ಲ ಹೇಳಿದ್ರು ನೀವೆಲ್ಲ, ನಾಲ್ಕೈದು ಜಲಾಶಯಗಳು, ಈ ಆರ ಈ ಎಷ್ಟು ಜಲಾಶಯಗಳು ನೀರು ನೂರಕ್ಕೆ ನೂರು ಕೃಷಿ ಬದುಕಿಗೆ ಉಪಯೋಗ ಆಗಬೇಕು ಅಂತೇಳಿ ಅಂದು ಮಹಾರಾಜರು ಕಟ್ಟಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತು. ಆದರೆ ಇವತ್ತು ಲೆಕ್ಕ ಮಾಡಿ ನನ್ನ ಪ್ರಕಾರ more than fifty percent of the water ಇವತ್ತು ಕುಡಿಯೋ ನೀರಿಗೆ ಹೋಗ್ತಾ ಇದೆ. ಇವತ್ತು ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಬೆಂಗಳೂರಿಗೆ ನಮ್ಮ ಕೆ ಆರ್ ಎಸ್ ನೀರನ್ನು ಕೊಡದೇ ಇದ್ರೆ ಬೆಂಗಳೂರು ಬೆಳಗ್ಗೆ ಮಲ್ಕೊಂಡ್ಬಿಡುತ್ತೆ, ಬೆಳಗ್ಗೆ ಟೋಟಲ್ ಡೆಡ್.
ಇವತ್ತು ರಸ್ತೆ ಐಕ್ಯಗಳಲ್ಲಿ ಬರ್ತಕ್ಕಂಥ ಒಂದು ಕಾಲದಲ್ಲಿ ಮೈಸೂರು ಬೆಂಗಳೂರು ರೋಡ್ ಹೋಗ್ಬೇಕಾದ್ರೆ ಭತ್ತದ ಕಣಜವನ್ನು ನೋಡ್ತಾ ಇದ್ದು ನಾವು, ಕಬ್ಬಿನ ಇದನ್ನು ನೋಡ್ತಾ ಇದ್ದು, ಬೇಕಾ ಸಾವಿರಾರು ಎಕರೆ ಲಕ್ಷಾಂತರ ಎಕರೆ ಕಬ್ಬು ಬೆಳೀತಾ. ಇವತ್ತು ಬೋತ್ the sides ನೀವು ನೋಡಿ ಕಾಂಕ್ರೀಟ್ ಬಿಲ್ಡಿಂಗ್ ಬಂದಿದೆ ಇವತ್ತು. ಯಾಕೆ ಕೃಷಿ ವಿಶ್ವವಿದ್ಯಾಲಯ ಬೇಕು ಅಂತ ಹೇಳೋದಕ್ಕೆ ನಾನು ಹೇಳ್ತಾ ಇರ್ತಕ್ಕಂಥ, ಇನ್ನೂ ಕಾಲ ಮಿಂಚಿಲ್ಲ. ಇಡೀ ಇರ್ತಕ್ಕಂಥ ರಸ್ತೆ ಇಕ್ಕೆಲಗಳಲ್ಲಿ ಬರ್ತಕ್ಕಂಥ ಮೈಸೂರಿಂದ ಬೆಂಗಳೂರು ತನಕ ತಲುಪ್ತಕ್ಕಂಥ ಜಾಗದಲ್ಲಿ ಕಾಂಕ್ರೀಟ್ ಬಿಲ್ಡಿಂಗ್ಗಳು ಕಡಿಮೆ ಆಗಿ ಕೃಷಿ ಬದುಕು ಲಾಭದಾಯಕ ಅಂತ ನಮ್ಮ ಮಕ್ಕಳಿಗೆ ತೋರ್ಸೋಕ್ಕೋಸ್ಕರ ಇಂಥ ಕೃಷಿ ವಿದ್ಯಾಲಯಗಳ ಹುಟ್ಟಾಕಿ ಇನ್ನೂ ಎಚ್ಚರಿಕೆ ಮಾಡಿ ಕೃಷಿ ಬದುಕು ಶ್ರೀಮಂತ ಮಾಡೋಕ್ಕೋಸ್ಕರ ಇವತ್ತು ಕೃಷಿ ವಿದ್ಯಾಲಯ ಬೇಕಾಗಿದೆ. ಆ ಕೃಷಿ ಬದುಕು ಶ್ರೀಮಂತ ಮಾಡಿ ಇವತ್ತು ಕೃಷಿ ಬದುಕು ಇಲ್ಲದೇ ಇದ್ರೆ ನಾವ್ಯಾರು ಉಳಿಯೋದಿಲ್ಲ. ಇವತ್ತು ನಿಮ್ಮ ಮನೆಗಳಲ್ಲಿ ಲೆಕ್ಕ ಮಾಡಿ, ಇವತ್ತು ನಮ್ಮ ಸಭಾಪತಿಯವರು ಕೂತಿದ್ದಾರೆ, ಆ ಕೃಷಿ ಬದುಕಿಗೆ ಸಂಬಂಧಪಟ್ಟಂಥ ಯಾವ್ಯಾವುದು ದವಸ ಧಾನ್ಯಗಳನ್ನು ಎಷ್ಟು ಬೆಳೀತಾ ಇದ್ರು ಅವ್ರ ಮನೇಲಿ ಕೇಳಿ, ನಿಮ್ಮ ಮನೇಲಿ ಕೇಳಿ, ನಮ್ಮ ಹಿರಿಯರ ಮನೇಲಿ ಕೇಳಿ. ಇವತ್ತು ಬಾ ಯಾರು ನಾವು ಯಾರು ಕೂಡ ದವಸ ಧಾನ್ಯಗಳನ್ನು ಬೆಳೀತಾ ಇಲ್ಲ. ಯಾಕೆ ಬೆಳೀತಾ ಇಲ್ಲ? ಲಾಭ ಅಲ್ಲ. ಹಂಗಿದ್ರೆ ಯಾರು ಒಬ್ರು ಬೆಳಿಬೇಕಲ್ಲ. ನಮ್ಮ ಮನೆಗೆ ಉಳ್ಕೊಂಡು ನಮ್ಮ ಮನೆಯಲ್ಲಿ ಸುಮಾರು ನಾನೂರು ನಾನೂರೈವತ್ತು ಚೀಲ ಭತ್ತ ಬೆಳೀತಾ ಇದ್ರು ಒಂದು ಕಾಲದಲ್ಲಿ. ಇವತ್ತು ಸಭಾಪತಿಗಳೇ, ನಾವು ಕೊಳ್ಳಕ್ಕೆ ಶುರು ಮಾಡಿ ಹದಿನೈದು ವರ್ಷ ಆಯಿತು. ಆ ಭತ್ತದ ಗದ್ದೆ ಎಲ್ಲ ಅಡಿಕೆ ತೋಟ ಮಾಡಿಬಿಟ್ಟಿದ್ದೀವಿ, ಕಮರ್ಷಿಯಲ್ ಮಾಡಿಬಿಟ್ಟಿದ್ದೀವಿ. ಇವತ್ತು ಆಗ ಲಾ ಬ ರಸ್ತೆ ಇಕ್ಕಲಗಳಲ್ಲಿ ನಾವು ನೋಡ್ತಾ ಇದ್ದೋ, ರೋಡ್ ಸೈಡಿಂದ ಶುರುವಾಗಿದ್ದು ಇನ್ ಕಿಲೋಮೀಟರ್ ಗಟ್ಟಲೆ ಭತ್ತದ ಕಣಜವನ್ನು ನೋಡ್ತಾ ಇದ್ವಲ್ಲ, ಇವತ್ತು ಇವತ್ತು ಉಳಿದಿದೆಯಾ? ರೋಡ್ ಸೈಡಲ್ಲೆಲ್ಲ ಅಲಿನೇಷನ್ ಮಾಡಿ ಒಳ್ಳೊಳ್ಳೆ ಬಿಲ್ಡಿಂಗ್ಗಳೆಲ್ಲ ಕಟ್ಟಿ ದುಡ್ಡು ದುಡ್ಡು ತಗೊಂಡಾಗ ಏನು ಮಾಡೋಕ್ಕಾಗೋದಿಲ್ಲ. ಈ ದವಸ ಧಾನ್ಯಗಳ ಶ್ರೀಮಂತಿಕೆ ಮುಂಚೆ ನಾನು ಹೇಳ್ತೀನಿ, ಹಳ್ಳಿಗಳಲ್ಲಿ ಈ ಬೆಳೆ ಬರೋವರೆಗೆ ಮುಂದಿನ ಬೆಳೆ ಬ ಮಾರ್ತಾ ಇರಲಿಲ್ಲ. ಅಗೇವು ಅಂತ ಇಟ್ಕೊಂಡಿದ್ದು, ಅಗೇವ್ನಲ್ಲಿ ತುಂಬ್ಕೊಂತ ಇದ್ರು. ಇವತ್ತು ಅಗೇವುಗಳೇ ಇಲ್ಲ, ಉಳ್ದಿಲ್ಲ ಇವತ್ತು. ಹಂಗಾಗಿ ಈ ಕೃಷಿ ವಿಜ್ಞಾನ ಮುಖಾಂತರ ನಾಡಿನ ಶ್ರೀಮಂತಿಕೆ ಜಾಸ್ತಿ ಆಗಲಿ, ಕೃಷಿ ಬದುಕು ಸೀರೆ ಜಾಸ್ತಿ ಆಗಲಿ, ನಾವೆಲ್ಲ ಜನರಿಗೆ ಕೊಡ್ತಕ್ಕಂಥ ಆಹಾರ ಧಾನ್ಯಗಳ ಶ್ರೀಮಂತಿಕೆ ಹೆಚ್ಚಿಗೆ ಆಗಿ ಈ ಕೃಷಿ ಕೃಷಿ ವಿಜ್ಞಾನ ಚೆನ್ನಾಗಿ ನಡೀಲಿ, ಉತ್ತಮವಾಗಿ ನಡೆಸಿ ಒಳ್ಳೆಯದಾಗಲಿ. ನಮ್ಮ ಮಕ್ಕಳಿಗೆ ಒಳ್ಳೆ ಉತ್ತಮವಾದ ಎಜುಕೇಷನ್ ಕೃಷಿ ಕೃಷಿ ಕಾಲೇಜಿನಲ್ಲಿ ಇನ್ನೂ ಒಂದಷ್ಟು ಕೃಷಿ ಕಾಲೇಜುಗಳನ್ನ ಮಾಡೋದು. ಇದು ಫೀಡ್ಬ್ಯಾಕ್ ಭಾಳ ಇಂಪಾರ್ಟೆಂಟ್. ಫೀಡ್ಬ್ಯಾಕ್ನಲ್ಲಿ ಇವತ್ತು ನೋಡಲ್ ಪಾಯಿಂಟ್, ಫೋಕಲ್ ಪಾಯಿಂಟ್ ಹೇಳ್ತೀನಿ ನಾನು. ನೋಡಲ್ ಪಾಯಿಂಟ್ಗಳು ಇದಾಗ ಫೋಕಲ್ ಪಾಯಿಂಟ್ ಶ್ರೀಮಂತ ಆಗಬೇಕಲ್ಲ, ನೋಡಲ್ ಪಾಯಿಂಟ್ಗಳೇ ಇಲ್ಲ, ಶ್ರೀಮ ಫೋಕಲ್ ಪಾಯಿಂಟ್ ಹೆಂಗೆ ಶ್ರೀಮಂತ ಆಗೋದು? ಹಾಗಾಗಿ ಫೋಕಲ್ ಪಾಯಿಂಟಿಗೆ ತಂದಿದ್ರೆ ನೋಡಲ್ ಪಾಯಿಂಟ್ ಜಾಸ್ತಿ ಮಾಡಿ ಕೆಲಸ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಈ ಕೃಷಿಯನ್ನು ಈ ಇದನ್ನು ನಾನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ.
ರವಿಕುಮಾರ್ ರವಿಕುಮಾರ್.